Hi hello welcome to my YouTube channel. ಆಸೆಯ ನಾಳೆ ಸಂಚಿಕೆಯಲ್ಲಿ ಏನಾಗ್ತಾಯಿದೆ ಅಂತ ನೋಡ್ಕೊಂಡು ಬರೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆಯ ಆರಂಭದಲ್ಲಿ ಮನೋಜ್ ಬಂದು ರೋಹಿಣಿಗೆ ಸಮಾಧಾನ ಮಾಡ್ತಾ ಕಾಲು ಕೊಡ್ತಾ ಇರ್ತಾಳೆ. ಏನಮ್ಮ ಏನಾಯಿತು ಅಂತ ಅದೇ ಟೈಮಿಗೆ ಶಾಂತಿ ಬಂದು, ಏನೋ ಏನೋ ಮಾಡ್ತಾ ಇದೆಯಾ ನೀನು, ಅವ್ಳ ಕಾಲೆಲ್ಲ ಉತ್ಕೊಂಡು ಕೂತ್ಕೊಳ್ತೀಯನ, ಅವಳಿಗೆ ನಲ್ವತ್ತೆಂಟು ದಿನ ವ್ರತ ಮಾಡೋಕ್ಕೆ ಹೇಳಿದ್ದಾರೆ ತಾನೇ, ಯಾಕೆ ಈ ಥರ ಎಲ್ಲ ಮಾಡ್ತಾಯಿದ್ಯಾ ನೀನು, ನೀನು ನಲ್ವತ್ತೆಂಟು ದಿನ ಅವಳ ಹತ್ರ ಸುಳಿಲೂಬಾರ್ದು ನೀನು ಅಂತ ಬೈದ್ಬಿಟ್ಟು ಮನೋಜನ್ನ ಅಲ್ಲಿಂದ ಕಳಿಸ್ತಾಳೆ. ರೋಹಿಣಿ ತುಂಬ ಸಾಕಾಕೊಂಡು ತುಂಬ ಟಯರ್ಡಾಗಿರ್ತಾಳೆ. ಇದೆಲ್ಲ ಮುಗಿಸ್ಕೊಂಡು ನಾನು ಪಾರ್ಲರ್ಗೆ ಹೋಗ್ತೀನಿ, ಅದಕ್ಕೆ ನಾನು ಕೆಲಸ ಇದೆ ಅಂತ ಹೇಳ್ಬಿಟ್ಟು ಪಾರ್ಲರ್ಗೆ ಹೋಗ್ತಾಳೆ. ಈ ಕಡೆ ಸೂರ್ಯ ಚಾಯಿನ ಕಾಲ್ ಮಾಡಿದ ತಕ್ಷಣ ಚಾಯಿನ ಪಿಕ್ ಮಾಡಿಕೊಂಡು ಯಾವುದೋ ಪಾರ್ಲರ್ಗೆ ಅವಳು ಕಾಲ್ ಮಾಡ್ತಾಳೆ. ಬನಶಂಕರಿ ಒಂದು ಪಾರ್ಲರ್ ಇತ್ತಲ್ಲ ಏನಾಯಿತು ಅಂತ ಛಾಯಾ ಕೇಳಿದಾಗ ಅದು ಕ್ಲೋಸ್ ಆಗಿದೆ ಅಂತ ಅವಳ ಫ್ರೆಂಡು ಕಾಲಲ್ಲಿ ಇನ್ಫಾರ್ಮ್ ಮಾಡಿದಾಗ ಸರಿ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಆಗ ಸೂರ್ಯ, ನಮ್ಮ ಫ್ರೆಂಡ್ ನನಗೆ ಗೊತ್ತಿರೋರ್ದೇ ಒಂದು ಒಬ್ಬರು ಪಾರ್ಲರ್ ಇದೆ, ನೀವೇನು ಹೇಳ್ಕೊಂಡಿಲ್ಲ ಅಂದರೆ ಅಲ್ಲಿಗೆ ಹೋಗಿ ಚೆನ್ನಾಗಿ ಇದು ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ಸರಿ ನಾನು ಆಯಿತು, ನಾನು ಅಲ್ಲೇ ಬಿಡಿ ನೀವು ಅಂತ ಸೂರ್ಯಂಗೆ ಛಾಯಾ ಹೇಳ್ತಾಳೆ. ಸೂರ್ಯ ಕ ಉತ್ತರಳ್ಳಿಲಿ ಇರೋ ರೋಹಿಣಿ ಪಾರ್ಲರ್ ಕರ್ಕೊಂಡೋಗೋ ಛಾಯಿನ ಬಿಟ್ಬಿಟ್ಟು, ಮೇಡಮ್ ನಿಮ್ಮೆಲ್ಲ ಕೆಲಸ ಆದಮೇಲೆ ನನಗೊಂದು ಕಾಲ್ ಮಾಡಿ ಬಂದು ಪಿಕ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಅಲ್ಲಿಂದ ಹೋಗ್ತಾನೆ. ಛಾಯಾ ಸರಿ ಅಂದ್ಬಿಟ್ಟು ಪಾರ್ಲರ್ ಒಳಗಡೆ ಬರ್ತಾಳೆ. ಪಾರ್ಲರ್ ಒಳಗಡೆ ಬಂದುಬಿಟ್ಟು ರೋಹಿಣಿನ ಕರೀತಾಳೆ, ಹಾಯ್ ಅಂದ್ಬಿಟ್ಟು. ರೋಹಿಣಿ ನೋಡಿಬಿಟ್ಟು ಅವಳನ್ನ ಫುಲ್ ಶಾಕ್ ಆಗ್ತಾಳೆ. ಅಯ್ಯೋ ಯಾರು ಇವಳು ಅಲ್ವಾ ನಾನು ಫೋಟೋದಲ್ಲಿ ನೋಡಿದ್ದು, ಮನೋಜ್ ಹೇಳಿದ್ದು ಇವಳೇ ಅಲ್ವಾ, ಇಪ್ಪತ್ತೇಳು ಲಕ್ಷ ತೊಗೊಂಡೋಗಿದ್ದಂತ ಶಾಕಲ್ಲಿರ್ತಾಳೆ. ಆಗ ಛಾಯಾ ಮಾತಾಡಿಸ್ತಾಳೆ, ನನಗೆ ಫೇಶಿಯಲ್ಲು ಮತ್ತು ಹೇರ್ ಕಟ್ಟೆಲ್ಲ ಬೇಕಾಗಿದೆ, ನನಗೆ ಅರ್ಜೆಂಟ್ ಮಾಡಿಕೊಡಿ ಅಂತ. ಹಾಂ ಮೇಡಮ್ ಸರಿ ಸರಿ ಬನ್ನಿ ಬನ್ನಿ ಕೂತ್ಕೊಳ್ಳಿ, ನೀವು ಒಂದು ಟೂ ಮಿನಿಟ್ಸ್ ವೇಟ್ ಮಾಡಿ, ನಾನೆಲ್ಲ ರೆಡಿ ಮಾಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ರೋಹಿಣಿ ಛಾಯಿನ ಕೂರಿಸ್ಬಿಟ್ಟು ಹೊರಗಡೆ ಬಂದುಬಿಟ್ಟು ಸಡನ್ನಾಗಿ ಇಮಿಡಿಯೇಟಾಗಿ ಮನೋಜು ಕಾಲ್ ಮಾಡ್ತಾಳೆ. ಹಲೋ ಮನೋಜ್ ಎಲ್ಲಿದ್ದೀರಾ, ನಾವು ನೀವು ಹುಡುಕ್ತಾ ಇದ್ವಲ್ಲ ಮನೋಜ್, ಆ ಛಾಯಾ ಅಂದ್ಬಿಟ್ಟು ಅವಳು ನಮ್ಮ ಪಾರ್ಲರ್ಗೆ ಬಂದಿದ್ದಾಳೆ ಅಂತ ಹೇಳ್ತಾಳೆ. ಆಗ ಮನೋಜ್, ಅವಳು ಇಲ್ಲಿಲ್ಲ ರೋಹಿಣಿ, ಅವಳು ಪಾರ್ಲರ್ ಅವಳು ಕೆನಡಾದಲ್ಲಿದ್ದಾಳೆ, ಅವಳು ಎಲ್ಲಿಗೆ ಬರ್ತಾಳೆ ಅಂದರೆ, ಇಲ್ಲ ಮನೋಜ್ ನಾನು ಫೋಟೋ ನೋಡಿದ್ದೀನಿ, ಪಕ್ಕ ಅವಳೇ ಇರೋದು, ನೀವು ಅರ್ಜೆಂಟ್ ಇಲ್ಲಿಗೆ ಬನ್ನಿ ಮನೋಜ್ ಅಂತ ಹೇಳಿದಾಗ, ನೀನು ಕರೆಕ್ಟಾಗಿ ನೋಡಿದ್ಯಾ ಅವಳೇನಂದಾಗ, ಹೌದು ಮನೋಜ್ ಅವಳೇ, ಬೇಗ ಬನ್ನಿ ನೀವು ಇಲ್ಲಿ ಅಂತ ಹೇಳಿ ಇನ್ಫಾರ್ಮ್ ಮಾಡಿ ಕಟ್ ಮಾಡ್ತಾಳೆ. ಆಮೇಲೆ ಒಳಗಡೆ ಹೋಗ್ಬಿಟ್ಟು ಛಾಯಿನ ಅಟೆಂಡ್ ಮಾಡಿಕೊಂಡು, ಮೇಡಮ್ ಎಲ್ಲಿಂದ ಬಂದಿದ್ದೀರಾ ಏನು ನೀವು ಅಂತ ಕೇಳಿದಾಗ, ನಾನು ಕೆನಡಾಯಿಂದ ಈಗ ನೆನ್ನೆ ತಾನೇ ಬಂದಿದ್ದೀನಿ, ನನಗೆ ಸ್ವಲ್ಪ ಸರ್ವಿಸ್ ಬೇಕಾಗಿತ್ತು, ರೆಗ್ಯುಲರಾಗಿ ನಾನು ಬೇರೆ ಪಾರ್ಲರ್ಗೆ ಹೋಗ್ತಾಯಿದ್ದೆ, ಬಟ್ ಇಲ್ಲಿ ಒಬ್ಬರು ಕಾರ್ ಡ್ರೈವರ್ ಹೇಳಿದ್ರು ಇಲ್ಲಿ ಚೆನ್ನಾಗಿ ಮಾಡ್ತಾರೆ ಅಂತ, ಮೋಸ್ಟ್ಲಿ ಅವ್ರು ನಿಮ್ಗೆ ಗೊತ್ತಿದ್ದಾರೆ ಅನಿಸುತ್ತೆ, ಅದಕ್ಕೋಸ್ಕರ ಅವ್ರು ಇಲ್ಲಿ ಹೇಳಿದ್ರು, ಅದಕ್ಕೋಸ್ಕರ ರೆಫರ್ ಮಾಡಿದ್ರು ಬಂದೆ ಅಂತ ಹೇಳ್ತಾರೆ. ಆಗ ರೋಹಿಣಿ, ಓ ಮೋಸ್ಟ್ಲಿ ಸೂರ್ಯನೇ ಕರ್ಕೊಂಬಂದು ಬಿಟ್ಟಿರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಮನೋಜ್ ಬರ್ತಾನೆ. ಮನೋಜ್ ನೋಡ್ತಿದ್ದಂಗೆ ಛಾಯಾ ಫುಲ್ ಶಾಕಾಗಿ ಎದ್ದು ನಿಂತ್ಕೊಂಡ್ಬಿಡ್ತಾಳೆ. ಮನೋಜ್ ಅಂತೂ ಅವರಿಬ್ಬರದ್ದು ಕಳೆದಿರೋ ದಿನಗಳನ್ನೆಲ್ಲ ನೆನ್ಪು ಮಾಡಿಕೊಂಡು ಫುಲ್ ಫುಲ್ ಅಪ್ಸೆಟಾಗಿ ಕಣ್ಣೆಲ್ಲ ಫುಲ್ ರೆಡ್ ಮಾಡಿಕೊಂಡು ಕೋಪದಿಂದ ಛಾಯೆನ ನೋಡ್ತಾ ಇರ್ತಾಳೆ. ರೋಹಿಣಿನೂ ಅಷ್ಟೇ ಅವರಿಬ್ಬರನ್ನ ನೋಡ್ಕೊಂಡು ಅಲ್ಲೇ ನಿಂತ್ಕೊಳ್ತಾಳೆ. ಇಲ್ಲಿಗೆ ಈ ವಿ ಸಂಚಿಕೆಯ ಅಪ್ಡೇಟ್ ಮುಗಿಯುತ್ತೆ. ನೋಡಬೇಕಾಗಿದೆ ನೆಕ್ಸ್ಟ್ ಅವರಿಬ್ಬರನ್ನ ಅವರಿಬ್ಬರು ಸೇರಿ ಛಾಯೆನ ಲಾಕ್ ಮಾಡಿ ದುಡ್ಡು ಹೇಗೆ ವಸೂಲಿ ಮಾಡ್ತಾರೆ, ಇಲ್ಲ ಅವರಿಬ್ಬರಿಗೆ ಏನಾದರೂ ಯಾಮಾರಿಸಿ ಹೋಗ್ಬೇಕಾದ್ರೆ ಸೂರ್ಯ ಏನಾದರೂ ಹಠ ಸಿಕ್ಕಿ ಮತ್ತೇನು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ನೋಡಬೇಕಾಗಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.